ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ಬಂದು ದುಬೈನ ಮರುಭೂಮಿಯಲ್ಲಿ ನಡೆದ ಒಬ್ಬ ಸನ್ಯಾಸಿ ಮತ್ತು ಹುಡುಗಿಯರ ಜೊತೆ ನಡೆದ ಆ ಗುರ ರಾತ್ರಿ ನಡೆದ ಘಟನೆ. ಒಬ್ಬ ಸನ್ಯಾಸಿ ಮರುಭೂಮಿಯಲ್ಲಿ ಒಂದು ಗುಡಿಸಲಿನಲ್ಲಿ ಜೀವಿಸುತ್ತಿರುತ್ತಾನೆ. ಹುಡುಗಿಯರು ಮರುಭೂಮಿಯನ್ನು ವೀಕ್ಷಿಸಲು ಬಂದಿರುತ್ತಾರೆ. ದೂರದಲ್ಲಿ ಒಂದು ಗುಡಿಸಲು ಕಾಣಿಸುತ್ತದೆ. ಅದನ್ನು ನೋಡಿದ ಹುಡುಗಿಯರು ಅಲ್ಲಿ ಏನಿದೆ ಎಂದು ಕುತೂಹಲದಿಂದ ಅದನ್ನು ನಾವು ಹೇಗಾದರೂ ನೋಡಲೇಬೇಕು ಎಂದು ಅಲ್ಲಿಂದ ನಡೆದುಕೊಂಡು ಬರುತ್ತಾರೆ. ಅವರು ನಡೆದುಕೊಂಡು ಬರುವಷ್ಟರಲ್ಲಿ ಸಂಜೆಯಾಗಿ ಬಿಡುತ್ತದೆ. ಬಂದು ನೋಡಿದರೆ ಅಲ್ಲಿ ಒಂದು ಗುಡಿಸಲು ಇರುತ್ತದೆ. ಸುತ್ತಮುತ್ತ ಯಾವ ಜನರು ಇಲ್ಲ. ಈ ಮರುಭೂಮಿಯಲ್ಲಿ ಯಾರು ವಾಸಿಸುತ್ತಿರುವವರು ಎಂದು ಹುಡುಗಿಯರು ಒಮ್ಮೆ ಗುಡಿಸಲಿನ ಹತ್ತಿರ ಬರುತ್ತಾರೆ. ಕಿಟಕಿಯಲ್ಲಿ ನೋಡಿದರೆ ಗುಡಿಸಲಿನಲ್ಲಿ ಒಬ್ಬೇ ಒಬ್ಬ ಸನ್ಯಾಸಿ ಇರುತ್ತಾನೆ. ಇವರು ಶಾಕ್ ಆಗ್ತಾರೆ, ಇವನು ಹೇಗೆ ಇಲ್ಲಿ ಜೀವನ ಸಾಗಿಸುತ್ತಿದ್ದಾನೆ ಎಂದು ಕನ್ಫ್ಯೂಸ್ ಆಗುತ್ತಾರೆ. ಡೋರ್ ಹತ್ತಿರ ಬಂದು ಡೋರ್ ಅನ್ನು ತಟ್ಟುತ್ತಾರೆ. ಸನ್ಯಾಸಿ ನಿದ್ದೆ ಮಾಡುತ್ತಿರುತ್ತಾನೆ. ಎರಡು ಬಾರಿ ಬಾಗಿಲನ್ನು ತಟ್ಟುತ್ತಾರೆ. ಸನ್ಯಾಸಿ ನಿದ್ರೆಯಿಂದ ಎದ್ದು ಬಂದು ಬಾಗಿಲು ತೆಗೆಯುತ್ತಾನೆ. ನೀವು ಯಾರು, ಇಲ್ಲಿ ಏನು ಮಾಡುತ್ತಿರುವಿರಿ ಎಂದು ಸನ್ಯಾಸಿ ಕೇಳುತ್ತಾನೆ. ಅದಕ್ಕೆ ಹುಡುಗಿಯರು, ನಾವು ಇಲ್ಲಿ ಟ್ರಿಪ್ ಬಂದಿದ್ದೆವು, ನೀವು ಯಾರು, ನೀವು ಇಲ್ಲಿ ಗುಡಿಸಲಿನಲ್ಲಿ ಏನು ಮಾಡುತ್ತಿರುವಿರಿ, ಇಲ್ಲಿ ಒಬ್ಬರು ಜನರಿಲ್ಲ, ಮತ್ತೆ ನೀವು ಹೇಗಿದ್ದೀರಿ ಇಲ್ಲಿ ಎಂದು ಹುಡುಗಿಯರು ಕೇಳುತ್ತಾರೆ. ಅದಕ್ಕೆ ಸನ್ಯಾಸಿಯು, ನಾನು ಒಬ್ಬ ಸನ್ಯಾಸಿ, ನನಗೆ ಹಸಿವಿಲ್ಲ, ನಾನು ಯಾವಾಗಲೂ ಧ್ಯಾನವನ್ನು ಮಾಡುತ್ತೇನೆ, ಆದ್ದರಿಂದ ನನಗೆ ಹಸಿವಾಗುವುದಿಲ್ಲ ಮತ್ತು ನಾನು ಯಾರಿಗೂ ಕಾಣಿಸಿಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು ಸನ್ಯಾಸಿ ಹೇಳುತ್ತಾನೆ. ಇವರ ಮಾತುಗಳನ್ನು ಕೇಳಿ ಹುಡುಗಿಯರು ಶಾಕ್ ಆಗುತ್ತಾರೆ ಮತ್ತು ಸನ್ಯಾಸಿ ಒಳಗೆ ಬನ್ನಿ ಎಂದು ಕರೆಯುತ್ತಾನೆ. ಹುಡುಗಿಯರು ಒಳಗೆ ಹೋಗುತ್ತಾರೆ. ಆಗಲೇ ರಾತ್ರಿಯಾಗುತ್ತಿತ್ತು. ಹುಡುಗಿಯರು ನಾವು ಹೇಗೆ ವಾಪಸ್ ಹೋಗುವುದು ಎಂದು ಯೋಚನೆ ಮಾಡುತ್ತಿರುತ್ತಾರೆ. ಒಂದು ಹುಡುಗಿ ಹೇಳುತ್ತಾಳೆ, ಸನ್ಯಾಸಿ ಅವರೇ, ನಾವು ಒಂದು ರಾತ್ರಿ ಇಲ್ಲೇ ಇದ್ದು ಹೋಗಬಹುದೇ? ಆಗಲೇ ಕತ್ತಲೆಯಾಗಿದೆ, ಈಗ ಹೋಗುವುದು ತುಂಬಾ ಅಪಾಯ, ಆದ್ದರಿಂದ ನಾವು ಒಂದು ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಹೋಗುತ್ತೇವೆ ಎಂದು ಸನ್ಯಾಸಿ ಹತ್ತಿರ ಹೇಳುತ್ತಾರೆ. ಅದಕ್ಕೆ ಸನ್ಯಾಸಿಯು, ಹೌದು, ಇದು ತುಂಬಾ ಅಪಾಯ ಸ್ಥಳ, ಆಗಲಿ ಇಲ್ಲೇ ಇದ್ದು ಬೆಳಗ್ಗೆ ಹೋಗಿ ಎಂದು ಸನ್ಯಾಸಿ ಹೇಳುತ್ತಾನೆ. ಹುಡುಗಿಯರು ಅದಕ್ಕೆ ಒಪ್ಪಿ ಸರಿ ಆಯಿತು ಎಂದು ಸನ್ಯಾಸಿ ಹೇಳುತ್ತಾನೆ. ಒಳಗೆ ಬರುತ್ತಾರೆ. ಹಾಗೆ ಮಾತನಾಡುತ್ತಾ ನೀವು ಏಕೆ ಇಲ್ಲಿದ್ದೀರಿ ಎಂದು ಹುಡುಗಿಯರು ಕೇಳುತ್ತಾರೆ. ಸನ್ಯಾಸಿಯು ಅವನ ಕಥೆಯನ್ನೆಲ್ಲ ಹೇಳುತ್ತಾನೆ. ಕಥೆಯನ್ನು ಕೇಳಿದ ಹುಡುಗಿಯರಿಗೆ ನಿದ್ರೆ ಬರಲು ಶುರುವಾಗುತ್ತದೆ. ಸನ್ಯಾಸಿಯವರೇ, ನಮಗೆ ನಿದ್ರೆ ಬರುತ್ತಿದೆ, ನಾವು ಮಲಗಬಹುದೇ ಎಂದು ಸನ್ಯಾಸಿ ಹತ್ತಿರ ಕೇಳುತ್ತಾರೆ. ಆಗಲಿ ಎಂದು ಸನ್ಯಾಸಿ ಮತ್ತು ಹುಡುಗಿಯರು ಚಾಪೆ ಇರುತ್ತದೆ. ಚಾಪೆ ಮೇಲೆ ಆ ಮೂರು ಜನ ಮಲಗುತ್ತಾರೆ. ಸ್ವಲ್ಪ ಸಮಯದ ನಂತರ ಸನ್ಯಾಸಿಗೆ ಹುಡುಗಿಯರನ್ನು ನೋಡುತ್ತಾ ಆಸೆ ಪಡುತ್ತಿರುತ್ತಾನೆ. ಕೆಟ್ಟ ದೃಷ್ಟಿಯಿಂದ ಅವರನ್ನು ಮುಟ್ಟುತ್ತಿರುತ್ತಾನೆ. ಅವರು ನಿದ್ರೆ ಜಾರಿದ ನಂತರ ಅವರ ಮೈಗೆ ಮುಟ್ಟಲು ಶುರು ಮಾಡುತ್ತಾನೆ. ಆದರೆ ಒಂದು ಹುಡುಗಿ ಎಚ್ಚರಗೊಂಡು ಸನ್ಯಾಸಿಯನ್ನು ನೋಡುತ್ತಾಳೆ. ಆಗ ಸನ್ಯಾಸಿಯು ಮಲಗಿರುವ ತರ ನಾಟಕ ಮಾಡುತ್ತಾನೆ. ಆಗ ಹುಡುಗಿಯು ಏನೂ ಇಲ್ಲ ಎಂದು ಮಲಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೆ ಸನ್ಯಾಸಿ ಮೈಗೆ ಮುಟ್ಟಲು ಶುರು ಮಾಡುತ್ತಾನೆ. ಆಗ ನಿದ್ರೆಗೆ ಜಾರಿದ ಹುಡುಗಿಯರಿಗೆ ಗೊತ್ತಾಗೋದಿಲ್ಲ. ಸ್ವಲ್ಪ ಸಮಯದ ನಂತರ ಹುಡುಗಿಯರಿಗೆ ಗೊತ್ತಾಗುತ್ತದೆ, ಈ ಸನ್ಯಾಸಿಯು ನಮಗೆ ಏನು ಮಾಡುತ್ತಿದ್ದಾನೆ ಎಂದು ಭಯ ಬೀಳುತ್ತಾರೆ. ನಂತರ ಇಬ್ಬರು ಹುಡುಗಿಯರು ಎಚ್ಚರಗೊಳ್ಳುತ್ತಾರೆ. ಅವನನ್ನು ನೋಡಿ ಅವಳಿಗೆ ಅವರಿಗೆ ಅರ್ಥವಾಗುತ್ತದೆ, ಇವನು ನಮ್ಮನ್ನು ಬೇರೆ ದೃಷ್ಟಿಯಲ್ಲಿ ನೋಡುತ್ತಿದ್ದಾನೆ ಎಂದು ಸನ್ಯಾಸಿಯಿಂದ ಸ್ವಲ್ಪ ದೂರಕ್ಕೆ ಮಲಗುತ್ತಾರೆ. ಆದರೂ ಬಿಡದ ಸನ್ಯಾಸಿ ಹತ್ತಿರ ಬಂದು ಮತ್ತೆ ಮೈ ಮುಟ್ಟಲು ಶುರು ಮಾಡುತ್ತಾನೆ. ಅಷ್ಟೊತ್ತಿಗಾಗಲೇ ಬೆಳಗ್ಗೆ ಆಗುತ್ತದೆ. ತಕ್ಷಣ ಎಚ್ಚರಗೊಂಡ ಹುಡುಗಿಯರು ಸನ್ಯಾಸಿಯವರೇ, ನಾವು ಹೊರಡುತ್ತೇವೆ ಎಂದು ಹೇಳುತ್ತಾರೆ. ಸನ್ಯಾಸಿಯು ಅದಕ್ಕೆ ಒಪ್ಪುವುದಿಲ್ಲ. ನೀವು ಹೇಗೆ ಹೋಗುತ್ತೀರಾ, ಸ್ವಲ್ಪ ದಿನ ಇಲ್ಲೇ ಇರಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಹುಡುಗಿಯರು, ನಾವು ಯಾಕೆ ಇಲ್ಲಿ ಇರಬೇಕು, ನಮಗೆ ಎಲ್ಲ ಗೊತ್ತು, ನೀವು ರಾತ್ರಿ ಏನು ಮಾಡಿದ್ದೀರಿ ಎಂದು, ನಾವು ಹೊರಡುತ್ತೇವೆ, ನಮಗೆ ಅಪ್ಪ ಅಮ್ಮ ಇದ್ದಾರೆ, ನಾವು ಹೋಗಬೇಕು, ನಾವು ಇಲ್ಲಿ ಪ್ರವಾಸಕ್ಕೆ ಬಂದಿದ್ದೆವು, ನಮ್ಮನ್ನು ಬಿಟ್ಟು ಬಿಡಿ ಎಂದು ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಒಪ್ಪದ ಸನ್ಯಾಸಿಯು ನೀವು ಇಲ್ಲಿಂದ ಹೇಗೆ ಹೋಗುತ್ತೀರಾ ನೋಡುತ್ತೇನೆ ಎಂದು ಹೇಳುತ್ತಾನೆ. ಹುಡುಗಿಯರಿಗೆ ಭಯವಾಗುತ್ತದೆ. ದಯವಿಟ್ಟು ನಮ್ಮನ್ನು ಬಿಟ್ಟು ಬಿಡಿ ಎಂದು ಹುಡುಗಿಯರು ಕೇಳಿಕೊಳ್ಳುತ್ತಾರೆ. ಆದರೆ ಎಷ್ಟೇ ಕೇಳಿದರೂ ಒಪ್ಪುವುದಿಲ್ಲ. ಕಾಮಂದನಾಗಿದ್ದ ಸನ್ಯಾಸಿಯು ಒಪ್ಪುವುದಿಲ್ಲ. ಕೊನೆಗೆ ಏನು ಮಾಡುವುದೆಂದು ಹುಡುಗಿಯರು ಯೋಚನೆ ಮಾಡಿ ಓಡಲು ಶುರು ಮಾಡುತ್ತಾರೆ. ಜೊತೆಗೆ ಸನ್ಯಾಸಿಯು ಕೂಡ ಹಿಂದೆಯೇ ಓಡಲು ಶುರು ಮಾಡುತ್ತಾನೆ. ಓಡುತ್ತಾ ಓಡುತ್ತಾ ಹುಡುಗಿಯರು ಸುಸ್ತಾಗಿ ಬೀಳುತ್ತಾರೆ. ಅದನ್ನು ನೋಡಿದ ಸನ್ಯಾಸಿಯು ಅವರನ್ನು ಹಿಡಿದುಕೊಳ್ಳಲು ಬರುತ್ತಾನೆ. ಆಗ ಹುಡುಗಿಯರು ಜೋರಾಗಿ ಕಿರುಚುತ್ತಾರೆ. ಸನ್ಯಾಸಿಯು ಅವರ ಬಾಯನ್ನು ಮುಚ್ಚುತ್ತಾ ಎಳೆದು ಒಯ್ಯಲು ಪ್ರಯತ್ನಿಸುತ್ತಾನೆ. ಇವರ ಜೋರಾಗಿ ಕಿರುಚುತ್ತಾ ಕಾಪಾಡಿ ಕಾಪಾಡಿ ಎಂದು ಕಿರಿಚಾಡುತ್ತಾರೆ. ಕಿರುಚಾಟದ ಶಬ್ದಕ್ಕೆ ಹುಡುಕಾಡುತ್ತಿದ್ದ ಆ ಹುಡುಗಿಯರ ಅಣ್ಣ ಎಲ್ಲೋ ಸೌಂಡ್ ಬರುತ್ತಿದೆ ಎಂದು ಹುಡುಕುತ್ತಿರುತ್ತಾನೆ. ಇವರು ನನ್ನ ತಂಗಿಯರೇ ಇರಬಹುದೆಂದು ಅವರ ಅಣ್ಣ ಹುಡುಕಿಕೊಂಡು ಬರುತ್ತಾನೆ. ಆ ಕಿರುಚಾಟದ ಶಬ್ದ ಕೇಳುತ್ತಲೇ ಬರುತ್ತಾನೆ. ಕೊನೆಗೆ ಆ ಸನ್ಯಾಸಿಯ ಹುಡುಗಿಯರನ್ನು ಎಳೆದೊಯ್ಯುತ್ತಿರುವುದನ್ನು ನೋಡುತ್ತಾನೆ. ಹಿಂದೆಯೇ ಹೋಗುತ್ತಾನೆ. ಸನ್ಯಾಸಿ ನಿಂತಿಕೊಳ್ಳಿ ಎಂದು ಹೇಳುತ್ತಾನೆ. ಹಿಂದೆ ತಿರುಗಿ ನೋಡುತ್ತಾನೆ. ಸನ್ಯಾಸಿ, ಯಾರು ಈ ಹುಡುಗ ನನ್ನ ಹಿಂದೆ ಬರುತ್ತಿದ್ದ?
ದಾನೆ ಎಂದು ನೋಡುತ್ತಾನೆ. ಹುಡುಗಿಯರ ಅಣ್ಣ ಸನ್ಯಾಸಿ ನಿಲ್ಲು ನಿಲ್ಲು ಎಂದು ಜೋರಾಗಿ ಕಿರುಚುತ್ತಾನೆ. ಸನ್ಯಾಸಿ ನಿಂತುಕೊಳ್ಳುತ್ತಾನೆ. ಹೇ, ನೀನು ಯಾರು? ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ಹೊರಟು ಇಲ್ಲಿಂದ ಬೇಗ ಅಂತ ಹೇಳುತ್ತಾನೆ. ಅದಕ್ಕೆ ಹುಡುಗಿಯರ ಅಣ್ಣ, ಹೇ ಸನ್ಯಾಸಿ, ಅವರನ್ನು ಬಿಟ್ಟು ಬಿಡು ಎಂದು ಹೇಳುತ್ತೇನೆ. ಅವರ ನನ್ನ ತಂಗಿಯರು, ಬಿಟ್ಟು ಬಿಡು, ಇಲ್ಲವಾದಲ್ಲಿ ನಿನ್ನನ್ನು ಸಾಯಿಸಿ ನನ್ನ ತಂಗಿಯರನ್ನು ಕರೆದುಕೊಂಡು ಹೋಗುತ್ತೇನೆ ನೋಡು ಎಂದು ಹುಡುಗಿಯರ ಅಣ್ಣ ಹೇಳುತ್ತಾನೆ. ಓ ಹೌದಾ, ಅಷ್ಟು ಸಾಮರ್ಥ್ಯವಿದೆಯೇ ನಿನ್ನಲ್ಲಿ, ಬಾ ಎಂದು ಸನ್ಯಾಸಿ ಕರೆಯುತ್ತಾನೆ. ಮೊದಲೇ ಹುಡುಗಿಯರ ಅಣ್ಣ ದೊಡ್ಡ ಫೈಟರ್ ಆಗಿದ್ದನು. ಸನ್ಯಾಸಿಗೆ ಚೆನ್ನಾಗಿ ಹಿಗ್ಗಾಮುಗ್ಗ ಹೊಡೆಯುತ್ತಾನೆ. ಸನ್ಯಾಸಿಯು ಬಿಟ್ಟು ಬಿಡು ನನ್ನನ್ನು ಎಂದು ಕೇಳಿಕೊಳ್ಳುತ್ತಾನೆ. ಆದರೂ ಬಿಡದ ಹುಡುಗಿಯರ ಅಣ್ಣ ಸನ್ಯಾಸಿಗೆ ಹಿಗ್ಗ ಮುಗ್ಗ ಹೊಡೆಯುತ್ತಾನೆ. ಸನ್ಯಾಸಿಯು ತಪ್ಪಿಸಿಕೊಂಡು ಓಡಿ ಹೋಗುತ್ತಾನೆ. ಹುಡುಗಿಯ ಅಣ್ಣ ಕೇಳುತ್ತಾನೆ, ನೀವು ಏತಕ್ಕಾಗಿ ಇಲ್ಲಿಗೆ ಬಂದಿದ್ದೀರಿ? ಪ್ರವಾಸಕ್ಕೆ ಬಂದ ನೀವು ಇಲ್ಲಿ ಏನು ಮಾಡುತ್ತಿರುವೆ ಎಂದು ಹುಡುಗಿ ಅಣ್ಣ ಕೇಳುತ್ತಾನೆ. ಅದಕ್ಕೆ ಹುಡುಗಿಯರು, ಇಲ್ಲ, ನಾವು ಇಲ್ಲಿ ಏನೋ ಒಂದು ಕಾಣುತ್ತಿದೆ ಎಂದು ಬಂದೆವು, ನೋಡಿದರೆ ಅಲ್ಲಿ ಒಂದು ಗುಡಿಸಲು ಇತ್ತು. ಸನ್ಯಾಸಿ ಇದ್ದ ರಾತ್ರಿ ಆದ ಕಾರಣ ಅಲ್ಲೇ ಇದ್ದೆವು. ಅವನು ನಮ್ಮನ್ನು ರಾತ್ರಿಯೆಲ್ಲ ತುಂಬಾ ಕೆಟ್ಟ ದೃಷ್ಟಿಯಿಂದ ನೋಡಿದ್ದನು. ಹೇಗಾದರೂ ಇವನಿಂದ ತಪ್ಪಿಸಿಕೊಂಡು ಹೋಗಬೇಕು ಎಂದು ನೋಡಿದಾಗ ನೀನು ಬಂದೆ ಎಂದು ಹುಡುಗಿಯರು ಅಳುತ್ತಾರೆ. ಅದಕ್ಕೆ ಹುಡುಗಿಯರ ಅಣ್ಣ, ನಾನು ಬರಲಿಲ್ಲ ಅಂದರೆ ನಿಮ್ಮ ಗತಿ ಏನಾಗುತ್ತಿತ್ತು ಎಂದು ಗೊತ್ತಾ ನಿಮಗೆ? ಅಪ್ಪ ಅಮ್ಮ ಅಲ್ಲಿ ರಾತ್ರಿ ಎಲ್ಲ ಹುಡುಕಿದ್ದಾರೆ, ನೀವು ನೋಡಿದರೆ ಇಲ್ಲಿ ಇದ್ದೀರಿ, ಅವರು ಅಳುತ್ತಿದ್ದಾರೆ, ನಡೆಯಿರಿ ಮೊದಲು ಅಪ್ಪ ಅಮ್ಮನ ಹತ್ತಿರ ಕ್ಷಮೆ ಕೇಳಿ ಎಂದು ಅವರ ಅಣ್ಣ ಕರೆದೊಯ್ಯುತ್ತಾನೆ. ಅಪ್ಪ ಅಮ್ಮನ ಹತ್ತಿರ ಬಂದು ಎಲ್ಲಾ ನಡೆದ ಕಥೆಯನ್ನೆಲ್ಲ ಹೇಳುತ್ತಾರೆ. ಅಪ್ಪ ಅಮ್ಮ ಇಬ್ಬರಿಗೂ ಇನ್ನು ಮುಂದೆ ಹೀಗೆ ಯಾವತ್ತೂ ಹೇಳದೆ ಕೇಳದೆ ಎಲ್ಲಿಗೂ ಹೋಗಬೇಡಿ ಎಂದು ಅವರಿಗೆ ಬುದ್ಧಿ ಹೇಳಿ ಅವರ ಪ್ರವಾಸವನ್ನು ಅಲ್ಲಿ ಮುಗಿಸುತ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಯಾವುದು ಬೇಕು ದಯವಿಟ್ಟು ಕಾಮೆಂಟ್ ಮಾಡಿ. Thank you for watching. Love you all.